ಒಂದೆರಡು ಕಾರಣದಲ್ಲಿ ಇನ್ನೊಂದು ಕಾರಣ ಯಾವುದು? ಒಂದು ಅಜ್ಜಿದು, ಇನ್ನೊಂದು
ಹಾಂ. ತಂಗಿ. ತಂಗಿ.
ತಂಗಿ ಅಲ್ವಾ? ಹಾಂ. ಮತ್ತು ಮುಂದೆ ಯಾರಾದ್ರು ಒತ್ತಾಯ ಮಾಡಿದ್ರು ನಿಮ್ಮ ದೇವ್ರು ನಂಬು ನಂಬು ಅಂತ, ಅವಾಗ ಎಂತ ಮಾಡೋದು ನೀವು?
ಏನಾದ್ರು ಗೊತ್ತಿಲ್ಲ, ಹೇಳಿದ್ರೆ ಮತ್ತೆ ಬಿಡಲ್ಲ.
ಹ್ಞೂ ಹ್ಞೂ ನಂಬಲ್ಲ ಅಷ್ಟೇ.
ಹ್ಞೂ.
ಅವ್ರು ಏನೇ ಹೇಳಿದ್ರು ನಿಮ್ಮ ಆಲೋಚನೆ ನೀವು ಮಂಡಿಸ್ತೀರಲ್ವಾ?
ಹ್ಞೂ.
ಹ್ಞೂ, ಗುಡ್, ವೆರಿ ಗುಡ್. ಮತ್ತು ಈ ಕನ್ನಡದ ಬಗ್ಗೆ ಒಂದು ಒಳ್ಳೆಯ ಅಭಿಪ್ರಾಯ ಮಂಡಿಸ್ತಾ ಇದ್ರಿ ನೀವು ಸ್ಕೂಲಲ್ಲೆಲ್ಲ.
ಹ್ಞೂ.
ಕನ್ನಡದ ಬಗ್ಗೆ ಯಾಕೆ ಅಷ್ಟು ಅಭಿಮಾನ ನಿಮಗೆ?
ಕರ್ನಾಟಕ ನಮಗೆ ಮಣ್ಣು.
ಮಣ್ಣು. ಹ್ಞೂ, ಹೌದು, ನಿಜ.
ಹಾಂ, ಅದನ್ನ ಬಿಡೋಕೆ ಇಡೋಕ್ಕಾಗತ್ತಾ? ಹಾಂ.
ಮತ್ತು ನಿಮ್ಮ ಸ್ಕೂಲಲ್ಲಿ ಯಾಕೆ ಅಷ್ಟು ಒತ್ತಾಯ ಮಾಡೋದು?
ಇಂಗ್ಲೀಷ್ ಕಲಿ ಅಂತಾರ
ಹಾಂ.
ಅವ್ರು ಒತ್ತಾಯ ಮಾಡ್ತಾರೆ, ಅದನ್ನು ಕೇಳ್ಕೊಂಡು ನಾವು ಮಣ್ಣು ಬಿಡೋಕ್ಕಾಗತ್ತಾ?
ಹ್ಞೂ, ಆಗಲ್ಲ, ನಿಜ ನಿಜ.
ಹಾಂ.
ಮತ್ತು ಆಮೇಲೆ ನಿಮ್ಮ ಕನ್ನಡದ ಬಗ್ಗೆ ಏನು ಗೊತ್ತು ನಿಮಗೆ? ಏನು ತಿಳ್ಕೊಂಡಿದ್ದೀರಿ ನೀವು?
ಕನ್ನಡ ನಮ್ಮ ಪ್ರೀತಿಯ ಭಾಷೆ.
ಹ್ಞೂ, ನಿಜ ಅದು.
ಹ್ಞೂ.
ಮತ್ತು ನಿಮ್ಮಲ್ಲೆಲ್ಲ ತುಳು ಮಾತಾಡ್ತಾರಲ್ಲ ಹೆಂಗೆ ಜನ?
ನಮ್ಮ ಮನೇಲಿ ತುಳು ಮಾತಾಡಲ್ಲ.
ನೀವು ಮಾತಾಡಲ್ಲ?
ಹ್ಞೂ.
ಮಾತಾಡುವ ವಯಸ್ಸು ನಿಮ್ಮ ಮನೇಲಿ? ಹ್ಞೂ,
ನಮ್ಮಮ್ಮ ಮಾಡ್ತಾರೆ, ಅಪ್ಪ ಮಾಡ್ತಾರೆ, ನಾವು ಮಾತಾಡಲ್ಲ.
ವೆರಿ ಗುಡ್, ವೆರಿ ಗುಡ್. ಹಾಂ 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 ಹಾಂ, ಗುಡ್ ಗುಡ್.
ತುಳು ಅಂದರೆ ನಂಗೆ ಇಷ್ಟನೇ ಇಲ್ಲ.
ಯಾಕೆ, ಏನು ಕಾರಣ?
ತುಳು ಒಂದು ಸುಮ್ಮನೆ ಸುಮ್ಮನೆ ಏನೇನೋ ಹುಚ್ಚು ಥರ ಆಟ ಆಡಿದ್ರೆ ಅದು ಆಡ್ತಾ ಇರುತ್ತೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ. ಕನ್ನಡ ನಿಜ ಸೊಗಸಾದ ಭಾಷೆ ಯಾವ್ದು ನಮ್ಮದು?
ಅದನ್ನ ಯಾಕೆ ಮಾಡ್ಬೇಕು ನಾವು? ಹಾಂ, ಸಪೋಸ್ ಕನ್ನಡ.
ಕನ್ನಡ. ಯಾಕೆ ತುಳುಗಿಂತ ಕನ್ನಡ ಸೊಗಸು ಭಾಷೆ, ಏನು ಕಾರಣ?
ಕನ್ನಡ ಕನ್ನಡ ನನಗೆ ಇಷ್ಟವಾದ ಭಾಷೆ.
ಹಾಂ ಹ್ಞೂ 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 ಹ್ಞೂ
ಅದು ನಮ್ಮ ಇದು ಪೂರ್ವಜರಿದ್ರಲ್ಲ, ಅವರು ತುಳು ಮಾತಾಡ್ತಿದ್ರಂತೆ, ಅಪ್ಪ ಹೇಳ್ತಿದ್ರು.
ಹ್ಞೂ ಹ್ಞೂ
ತುಳು ಮಾತಾಡ್ತಿದ್ರಲ್ಲ, ಆವಾಗ ಇನ್ನೊಬ್ಬರು ಬಂದ್ರಂತೆ, ಅವ್ರು ಮಲಯಾಳಿ ಮಾತಾಡಿ ಅಂತ ಅಂದ್ರಂತೆ.
ಹ್ಞೂ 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 ಹ್ಞೂ
ಇನ್ನೊಬ್ಬರು ಬಂದ್ರಂತೆ, ತಮಿಳ್ ಮಾತಾಡಿ ಅಂತ ಅಂದ್ರಂತೆ.
ಹ್ಞೂ
ಇನ್ನೊಬ್ಬರು ಬಂದ್ರಂತೆ, ಕನ್ನಡ ಮಾತಾಡಿ ಅಂತ ಅಂದ್ರಂತೆ.
ಹ್ಞೂ
ಅವರೆಲ್ಲರ ಮಾತು ಮೂರನೇ ಮಾತು ಇಷ್ಟ ಆಯ್ತಂತೆ ಕನ್ನಡ.
ಹ್ಞೂ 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 ಹ್ಞೂ
ಕನ್ನಡ ಅನ್ನೋದು ಅವ್ರಿಗೆ ಫಸ್ಟ್ ಕಲಿಯಕ್ಕೆ ಸ್ವಲ್ಪ ಕಷ್ಟ ಆಯ್ತಂತೆ, ಆದರೂ ಕಲ್ತರಂತೆ.
ಹ್ಞೂ ಹ್ಞೂ.
ಅವಾಗಿಂದ ನಮಗಿದು ಹ್ಞೂ ಕನ್ನಡ.
ಕನ್ನಡ. ಹ್ಞೂ ಹ್ಞೂ ಹ್ಞೂ. ನೀವು ಶಾಲೆಯಲ್ಲಿ ಹೋದ್ರೆ ಕನ್ನಡ ಬಗ್ಗೆ ಹೆಚ್ಚು ಅಭಿಮಾನ ಮಂಡಿಸ್ತೀರಿ, ನೀವೆಲ್ಲ ಹೇಳ್ತಿರ್ತೀರಿ ಕನ್ನಡ ಬಗ್ಗೆ ಅಭಿಮಾನ ತುಂಬ ಇದೆ ಅಂತ.
ಅವ್ರು ನಂಬ್ತಾರೆ ಬಿಡ್ತಾರೆ, ನಾ ಹೇಳಲ್ಲ.
ಹ್ಞೂ ಹ್ಞೂ.
ನನಗೆ ಅಭಿಮಾನ ಇದೆ, ನಾ ಯಾಕೆ ಹೇಳಬೇಕು?
ಕನ್ನಡ ಬಗ್ಗೆ ಅಭಿಮಾನ ಇದೆ, ನೀವು ಕನ್ನಡನ ಮಾತಾಡ್ತೀರಿ.
ಹಾಂ, ಅವ್ರಿಗಿಲ್ಲ ಅಂದರೆ ನಾ ಎಂತ ಮಾಡೋದು?
ಅವ್ರಿಗೆ ಎಂತ ಮಾಡೋಕ್ಕಾಗಲ್ಲ, ಅವ್ರಿಗೆ ಬಿಟ್ಟಿರೋದು ಅದು ವಿಚಾರ ಅಲ್ವಾ?
ಹಾಂ ಹಾಂ.
ಹ್ಞೂ ಹ್ಞೂ. ಅದಕ್ಕೆ ನೀವು ದೈವದ ಬಗ್ಗೆ ನಂಬಿಕೆ ಇಲ್ಲಲ್ಲ, ಅದು ಭಾಳ ಖುಷಿ ವಿಚಾರ ಅಂತ ಅನ್ಸುತ್ತೆ. ಯಾಕಂದರೆ ನೀವು ಚಿಕ್ಕ ವಯಸ್ಸಿಗೆ ಆ ವಿಷಯದ ಬಗ್ಗೆ ತುಂಬ ಚೆನ್ನಾಗಿ ತಿಳ್ಕೊಂಡಿದ್ದೆ. ಮತ್ತು ದೊಡ್ಡವ್ರ ಹತ್ರ ನೀವು ಹಿಂಗೆ ಮತ್ತೆ ಪ್ರಶ್ನೆ ಕೇಳಿದ್ರೆ ಏನು ಉತ್ತರ ಕೊಟ್ಟವರು? ಈಗ ಮತ್ತೆ ದೇವರು ಇದ್ದಿದ್ದು ಮತ್ತೆ ಕೇಳಿದ್ರೆ ಕೊಡೋಂಗಿಲ್ಲ, ಅದು ಯಾಕೆ ದೇವರು ಅಂತ ನೀವು ಕೇಳಿದ್ರೆ ಯಾರು ದೊಡ್ಡವ್ರ ಪ್ರಶ್ನೆ?
ಕೇಳಿದ್ದೀನಿ.
ಏನಂತ ಹೇಳಿದ್ರು ಉತ್ತರ?
ದೈವ ಅಂದರೆ ದೈವ ಅಂತ ಅಂತಾರೆ.
ಅದು ದೈವ ಅಂದರೆ ದೈವ ಸರ್, ಕೇಳಿದ್ದೆ ಕೊಡೋದು ಅದಂತ ದೈವ ಅಂತ ಕೇಳಲ್ಲ ನೀವು ಪ್ರಶ್ನೆನ.
ಕೇಳ್ತೀನಿ.
ಹಾಂ, ಏನು ಹೇಳ್ತಾರೆ ಉತ್ತರ ಅದಕ್ಕೆ?
ಹಾಂ, ಅದಕ್ಕೆ ಅವ್ರು ಹೇಳ್ತಾರೆ, ದೈವ ಒಂದು ಸಮಯ ಬರಬೇಕು, ಬಂದ ಮೇಲೆ ಕೊಡ್ತಾರೆ ಅಂತ ಅಂದರು.
ಹ್ಞೂ ಹ್ಞೂ. ಸಮಯ ಅಂದರೆ ಎಷ್ಟು ಸಮಯ ಬೇಕು ಅದಕ್ಕೆಲ್ಲ? ವಯಸ್ಸು ಎಷ್ಟು ಬೇಕು ಅದಕ್ಕೆಲ್ಲ?
ಹಾಂ, ಅದಕ್ಕೆ ಕೇಳಿದೆ ಎಷ್ಟು ಸಮಯ ಬೇಕು ಅಂತ.
ಹ್ಞೂ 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 ಹ್ಞೂ.
ಅವ್ರು ಹೇಳಿದ್ರು ಸುಮಾರು ಆಗುತ್ತೆ ಅಂತ. ಅದಕ್ಕೆ ನಾ ಯಾಕೆ ನಂಬೋದು? ಅದಕ್ಕೆ ನಂಗೆ ಇಷ್ಟ ಇಲ್ಲ.
ಇಷ್ಟಿಲ್ಲ, ಅಷ್ಟು ಕಾಯಕ್ಕೆ ಹೆಂಗಾಗುತ್ತೆ ಹೌದಲ್ಲ?
ಹ್ಞೂ ಹ್ಞೂ.
ಕೇಳಿದ ತಕ್ಷಣ ಕೊಡೋ, ತಡವು ಕೊಟ್ಟರೆ ಏನು ಅರ್ಥ ಇದೆ ಅಲ್ವಾ? ಹೊಸದಾಗಲೇ ಕೊಡ್ಬೇಕು ಅನ್ನನ.
ಆ ಟೈ ಈಗ ನಾವು ಬಟ್ಟೆ ತಗೋಬೇಕು ಅಂತ ಇರ್ತೀವಿ.
ಹ್ಞೂ, ಹೌದೌದು,
ನಾವು ಅಜ್ಜ ಎಲ್ಲ ಹಾಕೋಕ್ಕಾಗತ್ತಾ?
ಆಗಲ್ಲ, ನಿಜ ಪ್ರಶ್ನೆ ಸರಿ ಇದೆ.
ಹಾಂ ಹಾಂ.
ಅದು ಅವು ತೊಗೊಂಡು ವೇಸ್ಟ್ ಅಲ್ವಾ?
ಹ್ಞೂ
ಸರಿ ಇದೆ ನಿಮ್ಮ ಪ್ರಶ್ನೆ. ನೀವೆಲ್ಲರೂ ದೇವ್ರ ಹತ್ರ ದೈವದ ಹತ್ರ ಏನಾದ್ರು ಕೇಳಿದ್ರೆ, ಏನಾದರೂ ಬೇಕು ಅಂತ ಏನಾದ್ರು ಕೇಳ್ಕೊಂಡಿದ್ರೆ, ನೀವು ಬೇಡ್ಕೊಂಡಿದ್ರ?
ಹ್ಞೂ, ಮುಂಚೆ ಕೇಳಿದ್ದೀನಿ.
ಏನು ಕೇಳ್ಕೊಂಡಿದ್ರಿ?
ಅದೇ ಹೇಳಿದ್ನಲ್ಲ, ತಂಗಿ ಮತ್ತು ಮನೆ ಸ್ವಲ್ಪ ಸಮೃದ್ಧಿ ಆಗಲಿ ಅಂತ.
ಹ್ಞೂ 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 ಸಮೃದ್ಧಿ ಆಗಲಂತ.
ಹಾಂ.
ಹಾಂ
ಮತ್ತು ನನ್ನ ತಮ್ಮ, ನಮ್ಮಮ್ಮ, ನಮ್ಮ ಅಪ್ಪಂಗೆ ಡೈಬಿಟಿಸ್ ಇತ್ತು.
ಹಾಂ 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 ಹ್ಞೂ
ಹಾಂ, ಅದು ಕಡಿಮೆ ಆಗಲಿ ಅಂತ ಕೇಳಿದ್ದೆ, ಇದುವರೆಗೂ ಆಗಲಿಲ್ಲ.
ಹ್ಞೂ ಹ್ಞೂ ನೋಡಿ ಮತ್ತೆ ಎಂತ ದೇವ್ರು ತೊಗೊಂಡು ಎಂತ ಮಾಡೋದು ಅಲ್ವಾ?
ಹ್ಞೂ ಹ್ಞೂ.
ಭಾಳ ನನಗೆ ಬೇಸರ ಅಂತ ನನಗೂ ಕೂಡ ಅಷ್ಟೇ. ಯಾಕಂತಂದರೆ ನಿಜವಾಗ್ಲೂ ನಮ್ಮ ಪ್ರಾಕ್ಟಿಕಲಿ ಬಂದಾಗಲೇ ಅದು ಪ್ರಶ್ನೆ ಗೊತ್ತಾಗೋದಲ್ವಾ? ನಿಮ್ಮ ಮನೇಲಿ ಕೂಡ ಆ ಥರದ ಆರಾಧನೆ ಅಂತ ಮಾಡಲ್ಲ ಅಲ್ವಾ?
ನಮ್ಮ ಅಪ್ಪ, ಅಮ್ಮ, ತಮ್ಮ ಮಾಡ್ತಾರೆ, ನಾನು ಮಾಡಲ್ಲ.
ಹ್ಞೂ. ತಮ್ಮೊಬ್ರು ಇದ್ದಾರಾ?
ಹ್ಞೂ.
ಹಾಂ ಹಾಂ ಹಾಂ.
ಒಂದು 2 ವರ್ಷದವ.
ಅದೇ ನಿಮ್ಮ ಪಾಪ ಅಂತ ಹೇಳಿದ್ರು. ಹ್ಞೂ ಹ್ಞೂ
ಅವ್ರು ಮನೆ ಮೇಲೆ ಹೇಳ್ತಾರೆ, ದೈವ ತುಂಬ ನಂಬಬೇಕು ನಂಬಬೇಕು ಅಂತಾರೆ.
ಹ್ಞೂ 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 ಹ್ಞೂ.
ನನಗಾಗಲ್ಲ.
ಅಪ್ಪಾಜಿ ನಿಮ್ಗೆ ಹೇಳಿದಾರ ಸುಮಾರು ಸಲ ನಂಬಕ್ಕಂತ?
ಹ್ಞೂ.
ಅದು ನೀವು ಅವಾಗ ಏನು ಹೇಳಿದ್ರು ಅಪ್ಪಾಜಿ?
ಏ ಅಪ್ಪಾಜಿ, ಅಪ್ಪ ಅಪ್ಪ, ನಾ ಅಪ್ಪ ಅಂತ ಕರೆಯೋದು.
ಹ್ಞೂ ಹ್ಞೂ ಹ್ಞೂ. ಅಪ್ಪ ಅಪ್ಪ.
ಅಪ್ಪ, ನಾನು ನನ್ನ ಇಷ್ಟ ನಾನು ಆಡ್ತೀನಿ, ನಿನಗೆಂತ ಅಂತ ಕೇಳಿದೆ.
ಹ್ಞೂ ಹ್ಞೂ ಹ್ಞೂ. ಏನಂದ್ರೆ ಅವಾಗಪ್ಪ?
ನಿನಗೆಂತ ಹೇಳೋದು, ಸುಮ್ಮನಿರು ಅಂತ ಅಂದರು.
ಹ್ಞೂ. ಅಮ್ಮಗೆ ಯಾವಾಗ ಹೇಳಿದ್ರಿ ಹಿಂಗೆ?
ಹ್ಞೂ.
ಹ್ಞೂ, ಏನು ಹೇಳ್ತಾರೆ ಅಮ್ಮಂಗೆ ಹೇಳಿದಾಗ?
ಅಮ್ಮ ಒಂದು ಸತಿ ಪ್ರೀತಿಯಿಂದ ಹೇಳಿದ್ದಾರೆ, ಒಂದೊಂದು ಸತಿ ಹೊಡೆದು ಹೇಳಿದ್ದಾರೆ, ಆದರೂ ನಂಬಿಲ್ಲ ನಾನು.
ಹ್ಞೂ. ಓಹೋ. ಮತ್ತು ನಿಮ್ಮ ಸ್ನೇಹಿತರಿಗೆಲ್ಲ ಅವರೆಲ್ಲ ಹಿಂಗೆ ನಂಬ್ತಾರ?
ಹ್ಞೂ.
ಅವರೆಂತ ಹೇಳ್ತಾರೆ ಅದ್ರ ಬಗ್ಗೆ?
ನಮ್ಮ ಯತಿನಂತಿದ್ದಾನಲ್ಲ, ಹೇಳಿದ್ನಲ್ಲ ಅವಾಗ, ಅವನು ನನ್ನ ಥರನೇ ಸೇಮು.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ.
ಹ್ಞೂ ಹ್ಞೂ.
ಅವನು ನಂಬಲ್ಲ. ಯಾಕೆ ಅವ್ನು ನಂಬದೇ ಇರೋ ಕಾರಣ ಏನು? ಅವನದೇನು ವಿಷಯ?
ನಾನು ನಂಬಲ್ಲ ಅಂತ ಅವ್ನು ನಂಬಲ್ಲ.
ಅಷ್ಟೇ.
ಹ್ಞೂ.
ಮತ್ತು ನೀವು ಯಾವ ಥರ ಕೇಳಿದರೆ ಯಾಕೆ ನಂಬಲ್ಲ ನೀನಂತ? ಹಾಂ, ಏನಂದ?
ಕೇಳಿದ್ದೀನಿ, ನೀನು ನಂಬಲ್ಲ, ಅದಕ್ಕೆ ನಾನು ನಂಬಲ್ಲ ಅಂತ.
ಒಳ್ಳೆ ಸ್ನೇಹಿತ ಅಂತ ಅನ್ಸುತ್ತಲ್ಲ ನಿಮಗೆ.
ಹ್ಞೂ
ಅದು ಬೇರೆ ಸ್ನೇಹಿತರೆಲ್ಲ ನಂಬ್ತಾರೆ, ನೀವು ಯಾವ ಥರ ಕೇಳಿದ್ರೆ ಯಾಕೆ ನೀವು ನಂಬ್ತೀರಿ ಅಂತ ಕೇಳಿದಲ್ವ?
ಹ್ಞೂ. ಕೇಳಿಲ್ಲ. ಅವ್ರ ಅವರೆಲ್ಲ ಮಾತಾಡಿದ್ರೆ ನನಗೆ ಸುಮ್ಮನಾದ್ರು ಬೇರೆ ಬೇರೆ ಹೇಳ್ತಾರೆ, ಕೆಟ್ಟ ಕೆಟ್ಟ ಹೇಳ್ತಾರೆ, ಅದಕ್ಕೆ ಬೇಡ.
ಹ್ಞೂ. ಹೌದೌದು, ನಿಜ. ಹೌದೌದು, ಹೌದು, ಕರೆಕ್ಟ್, ನಿಜ. ತುಂಬ ಚೆನ್ನಾಗಿ ತಿಳ್ಕೊಂಡಿದ್ದೀರಿ ನೀವು, ಭಾಳ ಖುಷಿ ಆಯಿತು. ಮತ್ತು ಯಾವಾಗಾದ್ರೂ ನಮ್ಮ ಬಯಲು ಸೀಮೆ ಕಡೆ ಬಂದರೆ ಬನ್ನಿ ನೀವು.
ಹ್ಞೂ.
ಬರ್ತೀರಿ ಯಾವಾಗಾದ್ರೂ ಹಂಪಿಗೆ?
ಹಂಪಿಗೆ ಸುಮಾರು ಸತಿ ಬಂದಿದ್ದೀನಿ, ನೆಕ್ಸ್ಟ್ ಟೈಮ್ ಬಂದಾಗ ಬರ್ತೀನಿ.
ಹ್ಞೂ. ಬನ್ನಿ ಖಂಡಿತ. ನೀವೇನಾದರೂ ಮೊಬೈಲ್ ನಂಬರ್ ಕಳ್ಕೊಂಡ್ರೂ ತೊಂದರೆ ಇಲ್ಲ, ನಮ್ಮದು ಗೂಗಲಲ್ಲಿ ಅಕೌಂಟ್ ಇದೆ, ನೀವು ಸರ್ಚ್ ಮಾಡಿ ಮೆಸೇಜ್ ಹಾಕಿದ್ರೆ ಸಾಕು, ನೀವು ನಮ್ಮನ್ನು ಸಂಪರ್ಕ ಮಾಡ್ಬೋದು ನೀವು ಯಾವಾಗ ಬೇಕಾದ್ರೂ ಬನ್ನಿ, ಸರಿನಾ?
ಐಡಿ ಹೇಳ್ರಿ ಸರ್.
ಬಂದು ನೀವು ಭೇಟಿ ಆಗಿ, ಸರಿನಾ?
ಹ್ಞೂ.
ಮತ್ತೆ ಸಿಗೋಣ ಯಾವಾಗಾದ್ರೂ, ಸರಿನಾ?
ಐಡಿ ಹೇಳಿ.
ID ಹೇಳಿ ಕೊಡ್ತೀನಿ ನಿಮಗೆಲ್ಲ.
Nagappa Nagappa hoovinabhavi.
ಬಂದಾಗ ಯಾವಾಗ ಸಿಗೋಣ. ಇವರೆಲ್ಲ ನಿಮ್ಮ ಸ್ನೇಹಿತರು. ಅದಕ್ಕೆ ನಮ್ಮ ಕಾರ್ಯಕ್ರಮಕ್ಕೆ ಬಂದು ನಿಮಗೆ ಧನ್ಯವಾದಗಳು. ಹ್ಞೂ, ಮತ್ತೆ ಸಿಗೋಣ. ಹ್ಞೂ, ಓಕೆ.